ವಂಶಪಾರಂಪರ್ಯವಾಗಿ ವಕೀಲ ವೃತ್ತಿ ಕುಲಕರ್ಣಿ ಕುಟುಂಬಕ್ಕೆ ಬಂದಿತ್ತು. ಶ್ರೀ ಮಹೇಶ್ ಕುಲಕರ್ಣಿಯವರು ಕುಟುಂಬದ ಕಿರಿಯ ವ್ಯಕ್ತಿ. ಇವರ ತಂದೆ ಸುಪ್ರೀಂ ಕೋರ್ಟಿನ ವಕೀಲರು. ತಂದೆ ತೀರಿ ಹೋದಾಗ ಮಹೇಶ್ ಕುಲಕರ್ಣಿಯವರಿಗೆ ಎಳೆ ವಯಸ್ಸು. ಅದಾಗಲೇ ವಕೀಲ ಶಿಕ್ಷಣವನ್ನು ಆರಂಭಿಸಿದ್ದರು. ತಂದೆಯವರು ತೀರಿ ಹೋಗುವ ಸಂದರ್ಭದಲ್ಲಿ ಮಗನಿಗೆ ಒಂದು ಮಾತು ಹೇಳಿದ್ದರು. ಅದೇನೆಂದರೆ, ಮಗು, ನೀನು ನನ್ನ ಹಾಗೆ ನ್ಯಾಯಾಲಯದ ಉಚ್ಚ ಅಧಿಕಾರಿಯಾಗಬೇಕು, ನಮ್ಮ ಕುಟುಂಬದ ಗೌರವವನ್ನು ಕಾಪಾಡಬೇಕು. ಇದನ್ನು ಅಕ್ಷರಶಃ ಪಾಲಿಸುವುದಾಗಿ ಮಹೇಶ್ ಕುಲಕರ್ಣಿಯವರು ಮಾತು ನೀಡಿದ್ದರು. ಇದೇ ಅವರ ಜೀವನದ ಗುರಿಯಾಗಿತ್ತು. ತಮ್ಮ ವಕೀಲ ವಿದ್ಯಾಭ್ಯಾಸವನ್ನು ಪ್ರಥಮ ರ್ಯಾಂಕ್ ಪಡೆದು ಮುಗಿಸಿದರು. ಮುಂದೆ ಹುಬ್ಬಳ್ಳಿಯ ಹೈಕೋರ್ಟಿನಲ್ಲಿ ವಕೀಲ ವೃತ್ತಿ ಆರಂಭಿಸಿದರು ಮಹೇಶ್ ಕುಲಕರ್ಣಿಯವರು. ಅದೇ ಊರಿನ ಪ್ರಸಿದ್ಧ ವರ್ತಕರ ಮಗಳಾದ ಜಾನಕಿಯವರೊಂದಿಗೆ ವಿಜೃಂಭಣೆಯಿಂದ ಮದುವೆ ಜರುಗಿತು. ದಂಪತಿಗಳಿಗೆ ಹುಬ್ಬಳ್ಳಿಯ ಜೀವನ ಜಿಗುಪ್ಸೆ ತಂದಿತು. ಹುಬ್ಬಳ್ಳಿ ಬಿಟ್ಟು ಲಂಡನ್ಗೆ ತೆರಳಿದರು ದಂಪತಿಗಳು. ಲಂಡನ್ನಲ್ಲಿ ವಕೀಲ ವೃತ್ತಿ ಕೈ ಹಿಡಿಯಿತು. ಜೀವನ ಆನಂದಮಯವಾಗಿ ಸಾಗಿತು. ಜಾನಕಿಯವರು ಗರ್ಭವತಿಯಾದರು. ಸುಂದರವಾದ ಹೆಣ್ಣು ಮಗು ಜನಿಸಿತು. ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತಂದೆ ತಾಯಿಯ ವಾತ್ಸಲ್ಯದಿಂದ ಮುದ್ದು ಮುದ್ದಾಗಿ ಬೆಳೆಯಿತು ಮಗು. ಮಗುವಿಗೆ ಸಹನಾ ಎಂದು ನಾಮಕರಣ ಮಾಡಿದರು. ಮಗು ತನ್ನ ಮುಗ್ಧ ರೂಪದಿಂದ ಎಲ್ಲರನ್ನೂ ಆಕರ್ಷಿಸತೊಡಗಿದಳು. ಅವಳ ಹಾವ ಭಾವ ನಡೆನುಡಿ ಕಂಡವರು ಅಚ್ಚರಿ ಪಡುತ್ತಿದ್ದರು. ಸಹನಾಗೆ ಎಲ್ಲದರಲ್ಲೂ ಆಸಕ್ತಿ. ಆಟ ಪಾಠ ನೃತ್ಯಗಳಲ್ಲಿ ಸದಾ ಮುಂದಿರುತ್ತಿದ್ದಳು. ಇದರಿಂದ ಮನೆ ತುಂಬೆಲ್ಲ ಕಪ್ ಶೀಲ್ಡ್ಗಳ ರಾಶಿಯೋ ರಾಶಿ. ಸಹನಾ ಈಗ ಹದಿನೈದರ ಅರೆಯಕ್ಕೆ ಕಾಲಿಟ್ಟಳು. ಅವಳ ಅಂದಚಂದವನ್ನು ಪದಗಳಲ್ಲಿ ಹೇಳಲಾಗದು. ದಂಪತಿಗಳು ಇಂತಹ ಮಗಳನ್ನು ಪಡೆದ ನಮ್ಮ ಬಾಳು ಧನ್ಯವೆಂದು ತೃಪ್ತಿ ಪಡುತ್ತಿದ್ದರು. ಅಷ್ಟು ಚಂದವಾಗಿದ್ದಳು ಸಹನಾ. ಕುಲಕರ್ಣಿ ದಂಪತಿಗಳಿಗೆ ಲಂಡನ್ ವಾಸ ಸಾಕಾಗಿತ್ತು. ಸ್ವದೇಶಕ್ಕೆ ಹಿಂತಿರುಗುವ ಹಂಬಲ ಕಾಡುತ್ತಿತ್ತು. ಅಂತೂ ತಮ್ಮ ಪುತ್ರಿಯನ್ನು ಕರೆದುಕೊಂಡು ಪರದೇಶದಿಂದ ಸ್ವದೇಶಕ್ಕೆ ಹಿಂತಿರುಗಿದರು. ಬೆಂಗಳೂರಿನಲ್ಲಿ ಮನೆಯನ್ನು ಕೊಂಡುಕೊಂಡು ವಾಸಿಸತೊಡಗಿದರು. ಸಹನಾಳಿಗೆ ಭಾರತದಲ್ಲಿ ಎಲ್ಲವೂ ವಿಚಿತ್ರವಾಗಿ ಕಂಡಿತು. ಇಲ್ಲಿನ ಆಚಾರ ವಿಚಾರ, ನೀತಿ ನಿಯಮಗಳು, ನಡೆನುಡಿಗಳು ಹೊಸದಾಗಿ ಕಂಡವು. ಆದರೆ ಸಹನಾ ಎಲ್ಲದಕ್ಕೂ ಹೊಂದಿಕೊಂಡು ತನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸಿದಳು. ಕುಲಕರ್ಣಿ ಅವರು ಬೆಂಗಳೂರು ಹೈಕೋರ್ಟ್ನಲ್ಲಿ ವಕೀಲರಾಗಿ ತಮ್ಮ ವೃತ್ತಿಯನ್ನು ಮುಂದುವರಿಸಿದರು. ಸಹನಾಳಿಗೆ ಆರಂಭದಲ್ಲಿ ಎಲ್ಲ ಹೊಸದಾಗಿ ಕಂಡುಬಂದರೂ ಬುದ್ಧಿವಂತೆಯಾಗಿದ್ದರಿಂದ ಬಹಳ ಬೇಗ ಈ ವಾತಾವರಣಕ್ಕೆ ಹೊಂದಿಕೊಂಡು ಕಾಲೇಜಿನ ಎಲ್ಲರ ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿಯಾಗಿದ್ದಳು.
ಸಹನಾ ಚಂದವತಿ. ಅವಳ ರೂಪದಿಂದ ಎಲ್ಲರನ್ನೂ ಆಕರ್ಷಿಸುತ್ತಿದ್ದಳು. ದಿನಕ್ಕೊಂದು ಹೊಸದಾಗಿ ಡ್ರೆಸ್ ಹಾಕಿಕೊಂಡು ಬರುತ್ತಿದ್ದಳು. ಇವಳ ರೂಪ, ಗುಣ, ನಡತೆಗಳಿಗೆ ಅನೇಕ ಹುಡುಗರು ಸೋತಿದ್ದರು. ಅನೇಕ ಹುಡುಗಿಯರು ಅಸೂಯೆ ಪಟ್ಟಿದ್ದರು. ಅವಳನ್ನು ಮಾತನಾಡಿಸಲು ಹುಡುಗರು ಸದಾ ಪ್ರಯತ್ನಿಸುತ್ತಿದ್ದರು, ಕಾರಣಗಳನ್ನು ಹುಡುಕುತ್ತಿದ್ದರು. ಆದರೆ ಸಹನಾ ಮಾತ್ರ ಕೇವಲ ತನ್ನ ಮುಗುಳ್ನಗೆಯಿಂದ ಎಲ್ಲರನ್ನೂ ಸಂಭಾಳಿಸುತ್ತಿದ್ದಳು. ಕೆಲವೊಮ್ಮೆ ಅವಳಿಗೆ ಬೇಸರವೂ ಉಂಟಾಗುತ್ತಿತ್ತು. ಅವಳ ರೂಪರಾಶಿಯೇ ಅವಳಿಗೆ ವೈರಿಯಾಗಿತ್ತು. ಕುಲಕರ್ಣಿ ದಂಪತಿಗಳಿಗೆ ತಮ್ಮ ಮಗಳು ಡಾಕ್ಟರ್ ಆಗಬೇಕೆಂದು ಇಚ್ಛಿಸಿದರು. ಇದನ್ನು ಮಗಳ ಮುಂದೆ ಹೇಳಿದಾಗ ಸಹನಾ ಸಹನಾ ಕೂಡ, ಪಪ್ಪ, ನನಗೂ ಅದೇ ಆಸೆ. ಆದರೆ ನಾನು ಡಾಕ್ಟರ್ ಆದರೆ ಮದುವೆಯಾಗದೆ ಸಮಾಜ ಸೇವೆ ಮಾಡಬೇಕೆಂದಿದ್ದೇನೆ. ಇದನ್ನು ಕೇಳಿದ ಜಾನಕಮ್ಮನವರು ಮಧ್ಯಪ್ರವೇಶಿಸಿ, ಏನಮ್ಮ ನೀನು ಹೇಳುತ್ತಿರುವುದು? ನಿನ್ನನ್ನು ಹಾಗೆ ನೋಡಲು ನಮ್ಮಿಂದ ಸಾಧ್ಯವೇ? ಹೀಗೆಲ್ಲ ಹೇಳಬೇಡ, ಹೋಗಲಿ ಬಿಡಮ್ಮ, ನಿನ್ನ ಮನಸ್ಸಿನಲ್ಲಿ ಬೇರೆ ಆಸೆ ಏನಾದರೂ ಇದೆಯೇ ಎಂದು ಕೇಳಿದರು. ಆಗ ಸಹನಾ, ಅಮ್ಮ, ನಿಮ್ಮ ಮುಂದೆ ಹೇಳಲು ನಾಚಿಕೆಯಾಗುತ್ತದೆ, ಆದರೂ ಹೇಳುತ್ತಿರುವೆ. ನನಗೆ ಆದರ್ಶ ಗೃಹಿಣಿಯಾಗಿ ಬಾಳಬೇಕೆಂಬುದೇ ಬಯಕೆಯಾಗಿದೆ. ಇದು ಸಾಧ್ಯವಾಗದಿದ್ದರೆ ಡಾಕ್ಟರ್ ಆಗಿ ಸಮಾಜ ಸೇವೆ ಮಾಡುತ್ತೇನೆ ಎನ್ನುತ್ತಾಳೆ. ದಂಪತಿಗಳಿಬ್ಬರೂ ಒಬ್ಬರನ್ನೊಬ್ಬರ ಮುಖ ನೋಡಿಕೊಂಡು, ನಿನ್ನ ಸುಖವೇ ನಮ್ಮ ಸುಖ, ನಿನ್ನ ಇಚ್ಛೆಯಂತೆ ಮಾಡೋಣ ಎನ್ನುತ್ತಾರೆ. ಈಗ ಸಹನಾಳಿಗೆ ತಂದೆ ತಾಯಿಯವರ ಎದುರು ನಿಲ್ಲಲಾಗದೆ ಲಜ್ಜೆಯಿಂದ ರೂಮಿಗೆ ಓಡುತ್ತಾಳೆ. ಇತ್ತ ಮಹೇಶ್ ಕುಲಕರ್ಣಿಯವರು ಹೈಕೋರ್ಟಿನ ಜಸ್ಟಿಸ್ ಆಗಿ ನೇಮಕಗೊಂಡು ತಮ್ಮ ತಂದೆಯ ಆಸೆಯನ್ನು ಸಹ ಪೂರೈಸುತ್ತಾರೆ. ಕಾಲೇಜು ದಿನಗಳು ಮುಗಿಯುತ್ತಾ ಬರುತ್ತಿರುತ್ತವೆ. ಸಹನಾಳಿಗೆ ಕಾಲೇಜು ವಾತಾವರಣ ಜಿಗುಪ್ಸೆಯನ್ನೇ ತಂದಿರುತ್ತದೆ. ಏಕೆಂದರೆ ಕೆಲವು ಹುಡುಗರು ಸದಾ ಅವಳ ಬೆನ್ನ ಹಿಂದೆ ಓಡಾಡುತ್ತಿರುತ್ತಾರೆ. ಅವಳ ಮನ ಒಲಿಸಲು ಹಲವಾರು ಸರ್ಕಸ್ಗಳನ್ನು ಮಾಡುತ್ತಿರುತ್ತಾರೆ. ಪ್ರೇಮ ಪತ್ರಗಳು ರಾಶಿ ರಾಶಿ ಬಂದಿರುತ್ತವೆ. I love you ಎಂಬ ಪದವು ಎಲ್ಲ ಪತ್ರಗಳಲ್ಲಿಯೂ ಸರ್ವೇ ಸಾಮಾನ್ಯವಾಗಿ ಬರೆದಿರುತ್ತದೆ. ಬಂದ ಕಾಗದಗಳನ್ನು ಓದದೆ ಹಾಗೆ ಹರಿದು ಕಸದ ಬುಟ್ಟಿಗೆ ಎಸೆಯುತ್ತಿರುತ್ತಾಳೆ ಸಹನಾ. ಫೈನಲ್ ಇಯರ್ ಪರೀಕ್ಷೆ ಸಮೀಪಿಸುತ್ತಿತ್ತು. ಪ್ರೇಮ ಪತ್ರಗಳು ಬರುತ್ತಲೇ ಇದ್ದವು. ಆದರೆ ಸಹನಾ ಅತ್ತ ಕಡೆ ಗಮನ ನೀಡದೆ ಪರೀಕ್ಷೆಯತ್ತ ಗಮನ ಹರಿಸಿದಳು. ಇತ್ತ ಕುಲಕರ್ಣಿ ದಂಪತಿಗಳಿಗೂ ಸಹನಾ ಮದುವೆಯ ಕುರಿತು ಹಲವು ಪ್ರಸ್ತಾಪಗಳು ಬರುತ್ತಿದ್ದವು. ಆದರೆ ಅವರು ಯಾವುದಕ್ಕೂ ಉತ್ತರಿಸದೆ ಪರೀಕ್ಷೆ ಮುಗಿಯುವುದನ್ನೇ ಕಾಯುತ್ತಿದ್ದರು. ಆದರೆ ಒಂದು ದಿನ ಮಧ್ಯಾಹ್ನ ಕಾಲೇಜಿನಲ್ಲಿ ಸಹನಾ ಲೈಬ್ರರಿಯಲ್ಲಿ ಓದುತ್ತಿದ್ದಳು. ಅವಳ ಗೆಳತಿ ಕಾಗದ ತಂದು ಸಹನಾಳ ಪುಸ್ತಕದೊಳಗೆ ಇಟ್ಟಳು. ಸಹನಾಳಿಗೆ ಮತ್ತೆ ಕಿರಿಕಿರಿ. ಪತ್ರವನ್ನು ತೆರೆಯದೆ ಹರಿದು ಕಸದ ಬುಟ್ಟಿಗೆ ಎಸೆಯಲು ಮುಂದಾದಳು. ಆದರೆ ಅಚಾನಕ್ಕಾಗಿ ಆ ಪತ್ರದತ್ತ ಗಮನ ಹರಿಸಿದಾಗ ಅದರಲ್ಲಿ ಕೇವಲ ಒಂದೇ ವಾಕ್ಯ ಬರೆದಿತ್ತು. ಅದೇನೆಂದರೆ, I hate you Vinay.
ಸಹನಾ ತನ್ನ ಜೀವನದಲ್ಲಿ ಮೊಟ್ಟ ಮೊದಲನೆಯದಾಗಿ ಹೇಟ್ ಎಂಬ ಪದವನ್ನು ಕೇಳಿದಳು. ಏಕೆಂದರೆ ಹುಟ್ಟಿದಾಗಿನಿಂದ ಎಲ್ಲರ ಪ್ರೀತಿ ವಾತ್ಸಲ್ಯದಿಂದ ಬೆಳೆದ ಅವಳಿಗೆ ಈ ಪತ್ರ ನೋಡಿ ಆಶ್ಚರ್ಯವಾಗಿತ್ತು, ಕುತೂಹಲವನ್ನು ಸಹ ಕೆರಳಿಸಿತ್ತು. ಎರಡು ದಿನಗಳ ನಂತರ ಮತ್ತೊಂದು ಪತ್ರ, ಅದೇ ಕೈಬರಹ. ಕುತೂಹಲದಿಂದ ಪತ್ರ ಓದಿದಳು. You are stupid, I hate you, Vinay. Sahana ಗಾಬರಿಗೊಂಡಳು. ಪಾಪ, ಏನೂ ಅರಿಯದ ಹೆಣ್ಣು ಮಗಳು, ಯಾರಿರಬಹುದು? ಏಕೆ ಹೀಗೆ ನನಗೆ ಬರೆಯುತ್ತಿದ್ದಾರೆ? ನನ್ನಿಂದ ಅವರಿಗೆ ಏನು ತೊಂದರೆಯಾಯಿತು? ಮನದಲ್ಲಿ ಚಿಂತಿಸಿ ದುಃಖಿಸುತ್ತಿದ್ದಳು. ಸಹನಾಗೆ ಸರಿಯಾಗಿ ನಿದ್ದೆ ಮಾಡಲಾಗುತ್ತಿರಲಿಲ್ಲ, ಓದಿದ್ದೂ ಅರ್ಥವಾಗುತ್ತಿರಲಿಲ್ಲ. ಸದಾ ಆ ಪತ್ರದ ಗುಂಗಿನಲ್ಲಿರುತ್ತಿದ್ದಳು. ಮೂರು ದಿನಗಳ ನಂತರ ಅದೇ ಕೈಬರಹದ ಮೂರನೇ ಕಾಗದ ಅವಳ ಕೈ ಸೇರಿತು. ರೋಷದಿಂದ ಪತ್ರವನ್ನು ಓದತೊಡಗಿದಳು. ಅವಳ ಮುಖ ಕಳೆಗುಂದಲು ಆರಂಭವಾಯಿತು. ಕಣ್ಣೀರು ಹರಿದು ಕಾಗದವೆಲ್ಲ ಒದ್ದೆಯಾಯಿತು. ಪತ್ರದಲ್ಲಿ you are ugly, I still hate you, Vinay ಹೀಗೆ ಬರೆದಿತ್ತು. ಯಾರಿವನು ವಿನಯ್? ಸಹನಾಳಿಗೆ ಏನೋ ತಟ್ಟನೆ ಹೊಳೆದು, ನಾಳೆ ಏನಾದರೂ ಸರಿ ಈ ವಿನಯ್ನನ್ನು ಕಂಡು ಹಿಡಿಯಲೇಬೇಕು, ಅವನಿಗೆ ನನ್ನಿಂದ ಏನಾದರೂ ತೊಂದರೆ ಆಗಿದ್ದರೆ ಅದೇನೆಂದು ತಿಳಿಯಬೇಕು ಎಂದು ಮನದಲ್ಲಿ ಆಲೋಚಿಸಿ ಸಹನಾ ನಿದ್ರೆಗೆ ಜಾರಿದಳು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪಾರ್ಟ್ ಟೂನ ಕತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.